ಪ್ರಕೃತಿ ನಮ್ಮ ಜೀವನಕ್ಕೆ ಅತ್ಯಮೂಲ್ಯ ವಸ್ತುಗಳನ್ನು ನಿರ್ವಂಚನೆಯಿಂದ ನೀಡುತ್ತಿದ್ದು, ಆದರೆ ನಾವು ಮಾತ್ರ ಸ್ವಾರ್ಥದಿಂದ ಪ್ರತಿದಿನ ನಿರಂತರವಾಗಿ ಪರಿಸರದ ಮೇಲೆ ದೌರ್ಜನ್ಯವೆಸಗುತ್ತಿದ್ದೇವೆ ಎಂದು ರಾಜ್ಯ ಉಪಲೋಕಾಯುಕ್ತ ಶಿವಪ್ಪ ಖೇದ ವ್ಯಕ್ತಪಡಿಸಿದರು. ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಇಜ್ಜಲಘಟ್ಟ ಗ್ರಾಮದ ಬಳಿ ಮಾತೃ ಫೌಂಡೇಶನ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಏರ್ಪಡಿಸಿದ್ದ ವಿಶ್ವ ಪರಿಸರ ದಿನಾಚರಣೆಯನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಇಂದು ವಿಶ್ವ ಪರಿಸರ ದಿನವಾಗಿದ್ದು, ಮುಂದಿನ ನಮ್ಮ ಜನಾಂಗಕ್ಕೆ ಪರಿಸರವನ್ನು ಉಳಿಸಬೇಕಾಗಿದೆ. ಮಾತೃ ಫೌಂಡೇಶನ್ನಂತಹ ಸಂಘ ಸಂಸ್ಥೆಗಳು ಇಂತಹ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ವಿದ್ಯಾರ್ಥಿಗಳಿಗೆ, ಜನರಿಗೆ ಅರಿವು ಮೂಡಿಸಬೇಕು ಎಂದು ಕರೆ ನೀಡಿದರು.
ಒಂದು ಗಿಡ ಹಾಕಿದ್ರೆ ನಾವು ಹೋದ್ರು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಅದು ನೆರಳು ಕೊಡುತ್ತೆ, ಹಣ್ಣು ಕೊಡುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಅದು ಆಸರೆ ಆಗುತ್ತೆ. ನಾವು ಮನುಷ್ಯರು ಬರೀ ನಮಗೆ ಮಾತ್ರ ನಾವು ಆಸರೆ ಆಗ್ತೀವಿ. ಒಂದು ಗಿಡನ ನೆನೆಸಿದ್ರೆ ನಾವು ಅದು ನಮ್ಮ ಗಾಳಿ, ಬೆಳಕು, ನಮಗೆ ಮನೆ ಕಟ್ಟೋಕ್ಕಂಥ ಆ ಎಲ್ಲ ಸಾಮಾನು ಸಂಗ್ರಾಮಗಳೆಲ್ಲ ಕೊಡುತ್ತೆ, ಗೊಬ್ಬರ ಕೊಡುತ್ತೆ. ಒಂದು ಗಾದೆ ಇದೆ, ಒಂದು ಗಿಡ ನೆಟ್ಟರೆ ದೇಶಕ್ಕೆ ಒಳ್ಳೇದು ಅಂತ. ಆದರೆ ಈ ಮಾನವ ಏನು ನಿಂದು ಸಾಧನೆ ಅಂದರೆ ಬರೀ ಹುಟ್ಟಿದ್ದು ಬೆಳೆದಿದ್ದು ಸತ್ತೋಗಿದ್ದು ಅಷ್ಟೇ, ಸಾಧನೆ ಇಲ್ಲ. ಆದರೆ ಒಂದು ಗಿಡ ನಾವು ಬೆಳೆಸಿದ್ರೆ, ಈ ಪ್ರಕೃತಿಯನ್ನು ನಾವು ಹೆಚ್ಚು ಹೆಚ್ಚಾಗಿ ನಾವು ಕಾಪಾಡಿದ್ರೆ, ನೇಚರ್ ಆಫ್ ಗಾಡ್.
ಕಾರ್ಯಕ್ರಮದಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ಯಾಮ್ ಪ್ರಸಾದ್ ಮಾತನಾಡಿದರು. ವೇದಿಕೆಯಲ್ಲಿ ಮಾತೃ ಫೌಂಡೇಶನ್ನ ವಕೀಲರಾದ ಚಂದ್ರಶೇಖರ್, ರವಿ ಎಸ್.ಆರ್., ಮಾಯಣ್ಣಗೌಡ, ರವಿಶಂಕರ್, ವಿವೇಕ್ ಸುಬ್ಬಾರೆಡ್ಡಿ ಉಪಸ್ಥಿತರಿದ್ದರು.